Hi hello welcome back to our YouTube channel Ananya Life Stories. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ಹೊರಗಡೆ ಹೊರಟಿದ್ದೆ, ಸೊ ಅದಕ್ಕೆ ಸ್ಪಿಂಜ್ ಬಿ ಬಿ ಕ್ರೀಮ್ ಹಾಗೆ ಆಬ್ಸಲ್ಯೂಟ್ ಲ್ಯಾಕ್ಮೆ ಲಿಪ್ಸ್ಟಿಕ್ನ ಹಾಕ್ಕೊಂಡು ರೆಡಿ ಆಗ್ತಾ ಇದ್ದೀನಿ. ಸೊ ಇದು ನನ್ನ ಗೋ ಟು ಪ್ರಾಡಕ್ಟ್, ಎಲ್ಲಾದರೂ ಹೊರಗಡೆ ಹೋಗುವಾಗ ರೆಡಿ ಆಗೋಕ್ಕೆ ಯೂಸ್ ಮಾಡ್ತೀನಿ. ಸೊ ಇಲ್ಲಿ ನಾನು ಸೆಕೆಂಡ್ ವೀಕ್ ಆಫ್ ಶ್ರಾವಣ ಮಾಸದ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾವು ಶನಿವಾರದ ಪೂಜೆನ ಇಟ್ಕೊಂಡಿದ್ವಿ. ಹಾಗೆ ಇದು ಗುರುವಾರದ ವ್ಲಾಗ್. ನಮ್ಮಮ್ಮ ಕೆಲವೊಂದು ಐಟಮ್ಸ್ನ ಲಿಸ್ಟ್ ಮಾಡಿಟ್ಟಿದ್ರು, ಪುರೋಹಿತರು ಏನೇನೆಲ್ಲ ಪೂಜೆಗೆ ಬೇಕು ಅಂತ ಹೇಳಿದರು. ಹಾಗೆ ಮನೆಯಲ್ಲಿ ಸ್ವಲ್ಪ ಗ್ರಾಸರೀಸ್ ಎಲ್ಲ ಖಾಲಿಯಾಗಿತ್ತು, ತರಕಾರಿಗಳು ಖಾಲಿಯಾಗಿತ್ತು, because ನಾವು ಊಟನೂ ಸಹ ಇಟ್ಕೊಂಡಿದ್ವಿ. ಅದನ್ನೆಲ್ಲ ಒಟ್ಟಿಗೆ ತೊಗೊಬರೋಣ ಥರ್ಸ್ಡೇ ಆಗಿರೋದ್ರಿಂದ ಅಂತ ಹೇಳಿ ನಾನು ಅಮ್ಮ ಇಬ್ಬರು ಹೊರಟಿದ್ವಿ. ಸೊ ಹಾಗೆ ನಮ್ಮಮ್ಮ ಅಕ್ಕಿನೂ ಸಹ ತಂದು ಕೊಟ್ಟರು, ಯಾಕಂದರೆ ಮಿಲ್ಲಿಗೆ ಹಾಕ್ಸಿದ್ರೆ ಈಗ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾಯಿದೆ, ಸೊ ಅದಕ್ಕೆ ಬೇಕು ಅಂತ ಹೇಳಿ. ಸೊ ಫೈನಲಿ ನಾವು ಮಾರ್ಕೆಟಿಗೆ ರೀಚ್ ಆದ್ವಿ. So usually Thursdays, every Thursdays ಹುಣಸೂರಲ್ಲಿ market ಇರುತ್ತೆ. ಸೊ ಎಲ್ಲ ಥರದ ತರಕಾರಿಗಳು, ಎಲ್ಲ ಥರದ ಐಟಮ್ಸ್ಗಳು ಅಲ್ಲಿ ಒಂದೇ ಪ್ಲ್ಯಾಟ್ಫಾರ್ಮಲ್ಲಿ ಸಿಗುತ್ತೆ. ಅದನ್ನೆಲ್ಲ ಪರ್ಚೇಸ್ ಮಾಡೋಕ್ಕೆ ಅಂತ ನಾನು ನಮ್ಮಮ್ಮ ಹೊರಟ್ವಿ.
ಮಾರ್ಕೆಟೆಲ್ಲ ರೌಂಡ್ ಹೊಡೆಯುವಾಗ ನನಗೂ ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ನೆನಪಾಗ್ತಾಯಿತ್ತು. ನಮ್ಮಮ್ಮ ಸೆವೆನ್ ಏಯ್ಟ್ ಇಯರ್ಸ್ ಬ್ಯಾಕ್ ಸಂತೆಗೆ ಹೋಗ್ತಾಯಿದ್ರು ಎವ್ರಿ ಥರ್ಸ್ಡೇ. ನಾನು ಅವ್ರ ಜೊತೆ ಹೋಗಿ ಅವ್ರೇನೇನು ತರಕಾರಿ ತೊಗೋತಾರೋ ಅದನ್ನೆಲ್ಲ ನಾನು ತೊಗೊಬರ್ತಾಯಿದ್ದೆ. Because ನಮ್ಮ ಹತ್ರನೂ ಕಿಚನ್ ಸೆಟ್ ಇರ್ತಾಯಿತ್ತಲ್ವ ಅವಾಗೆಲ್ಲ, ಅದ್ರಲ್ಲಿ ಅಡುಗೆ ಮಾಡ್ಕೊಂಡು ಪಲ್ಯ ಮಾಡಿದ್ದೀನಿ, ಅನ್ನ ಮಾಡಿದ್ದೀನಿ, ಸಾಂಬಾರು ಮಾಡಿದ್ದೀನಿ, ಬನ್ನಿ ನಮ್ಮನೆ ಊಟಕ್ಕೆ ಅಂತೆಲ್ಲ ಇನ್ವೈಟ್ ಮಾಡ್ತಿದ್ದಿದ್ದು ಅಕ್ಕಪಕ್ಕದ ಫ್ರೆಂಡ್ಸ್ನೆಲ್ಲ. ಅದೆಲ್ಲ ನೆನಪಾಗ್ತಾಯಿತ್ತು. ಸೊ ಎಲ್ಲ ತರಕಾರಿನೂ ತೊಗೊಂಡು ಫೈನಲಿ ನಾವು ಮನೆಗೆ ರೀಚ್ ಆದ್ವಿ. ಸೊ ನಿಮಗೂ ಯಾರ್ಯಾರಿಗೆಲ್ಲ ಈ ಮೆಮೊರೀಸ್ ಇದೆ, ಚೈಲ್ಡ್ಹುಡ್ ಮೆಮೊರೀಸ್, ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮನೆಗೆ ಬರೋಷ್ಟ್ರಲ್ಲಿ ಆಲ್ರೆಡಿ ಸಿಕ್ಸ್ ಫಾರ್ಟಿ ಫೈವ್ ಆಗಿಬಿಟ್ಟಿತ್ತು. ಸೊ ತುಂಬಾ ಹೊಟ್ಟೆ ಹಸಿದ್ರಿಂದ ನಾನು ಓಟ್ಸ್ ನೆನೆಸಿದ್ದೆ, ಅದನ್ನು ತಿನ್ನೋಣ ಅಂತ ಎತ್ಕೊಂಡೆ. ಇಲ್ಲಿ ನಾನು ಡ್ರೈ ಸೀಡ್ಸ್ ಹಾಕ್ಕೊಂಡು ತಿಂತಾಯಿದ್ದೀನಿ. ನಿಮಗೆ ಯಾವುದೆಲ್ಲ ಫ್ರೂಟ್ಸ್ ಬೇಕು ಅಥವಾ ಯಾವುದೆಲ್ಲ ಡ್ರೈ ಫ್ರೂಟ್ಸ್ ಬೇಕು ಅದನ್ನು ಆ್ಯಡ್ ಮಾಡ್ಕೊಂಡು ತಿನ್ಬೋದು. ಸೊ ನಿಮಗೆ ಜೇನುತುಪ್ಪ ಬೇಕಂದರೆ ಜೇನುತುಪ್ಪ, ಇಲ್ಲ ಅಂದರೆ ಆಪ್ಷನಲ್ ಆಗಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ತಿನ್ಬೋದು, ಯಾರಿಗೆಲ್ಲ ಸ್ವೀಟ್ ಇಷ್ಟ ಆಗಲ್ಲ ಅವರು. ಸೊ ಫೈನಲಿ ಓಟ್ಸ್ನೆಲ್ಲ ತಿಂದು ನಾನು ತಂದಿರೋ ಅಂಥ ಅಷ್ಟು ತರಕಾರಿಗಳನ್ನೆಲ್ಲ ಕ್ಲೀನ್ ಮಾಡಿ ಫ್ರಿಜ್ಜಿಗೆ ಎತ್ತಿಟ್ಟು ಆರ್ಗನೈಸ್ಡ್ ಮಾಡಿ. ಸೊ ಇದು ನೆಕ್ಸ್ಟ್ ಡೇ ವ್ಲಾಗ್, ಅಂದರೆ ಥರ್ಸ್ಡೇ ವ್ಲಾಗ್.
ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ.
ಇಲ್ಲಿ ನಮ್ಮಕ್ಕ ದೇವರಾಜ ಮಾರ್ಕೆಟಿಗೆ ಹೋಗ್ತಿದ್ದಾಳೆ. Because ನಾವು ಅವಳು ಬರೋಕ್ಕಿಂತ ಮುಂಚೆ ಐದು ಥರ ಹೂವು, ಐದು ಥರ ಹಣ್ಣು ತೊಗೊಂಡು ಬಾ ಅಂತ ಹೇಳಿದ್ವಿ. Because ಅದು ಲಿಸ್ಟಲ್ಲಿ ಬರೆದಿದ್ರು ಪುರೋಹಿತರು. ಅವಳು ದೇವರಾಜ ಮಾರ್ಕೆಟಿಗೆ ಹೋಗ್ತಾ ಇದ್ದಾಳೆ, ಹಾಗೆ ವೀಡಿಯೋಸ್ನ ಮಾಡ್ಕೊಂಡಿದ್ದಾಳೆ. ತುಂಬಾ ಖುಷಿ ಆಗುತ್ತೆ ಅಲ್ವಾ ಈ ಥರ ಸಪೋರ್ಟ್ ಮಾಡಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್. ಸೊ ನೀವು ಪ್ಲೀಸ್ ನಮ್ಮ ವೀಡಿಯೋಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ನ ನೋಡ್ತಾ ಇದ್ದೀರಾ ಎಷ್ಟೊಂದು ಜನ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಮಗೂ ಒಂದು ಮೋಟಿವೇಶನ್ ಸಿಗುತ್ತೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ಗಳು ಮಾಡಿ, ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಹೇಳಿ ನಾವು ಅದೇ ಥರ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ, ಎಲ್ಲ ಥರದ ಹಣ್ಣುಗಳು, ಹೂಗಳನ್ನೆಲ್ಲ ತಗೊಳ್ತಾ ಇದ್ದಾಳೆ. ತುಂಬ ಕಾಸ್ಟ್ಲಿ ಇತ್ತು ಅಂತ ಹೇಳ್ತಾ ಇದ್ಲು, because Shravana ಮಾಸ ನಡೀತಾ ಇದೆ, ಹಾಗೆ ಎಲ್ರೂ ಶ್ರಾವಣ ಪೂಜೆ ಮಾಡಿಸ್ತಾರೆ ಮನೆಗಳಲ್ಲಿ. ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬರ್ತಾ ಇದೆ ಬೇರೆ.
ಸೊ ಸಿಕ್ಕಾಪಟ್ಟೆ ಹೂವು ರೇಟ್ ಇರುತ್ತೆ. ಹಾರಗಳೆಲ್ಲ ತುಂಬಾ ಚೆನ್ನಾಗಿದ್ದಾವೆ ಅಂತ ಹೇಳ್ತಿದ್ಲು. ಆದರೆ ರೇಟ್ ಕೇಳಿದ್ರೆ ತೌಸಂಡ್ ರುಪೀಸ್, ಟೂ ತೌಸಂಡ್ ರುಪೀಸ್ವರೆಗೂ ಹೇಳ್ತಾ ಇದ್ರಂತೆ ಒಂದೊಂದು ಹಾರಕ್ಕೆ, ಐನೂರು ರೂಪಾಯಿ, ಆರುನೂರು ರೂಪಾಯಿ ಅಂತೆಲ್ಲ. ಸೊ ನಮಗೇನೇನು ಬೇಕು ಅದನ್ನೆಲ್ಲ ಅವಳು ಪರ್ಚೇಸ್ ಮಾಡಿಕೊಂಡು ಫೈನಲಿ ಒಂದು ಹೋಟೆಲಿಗೆ ಹೋಗಿದ್ಲಂತೆ. ಅಲ್ಲಿ ಥರ್ಟಿ ರುಪೀಸ್ಗೆ ಮುದ್ದೆ ಊಟ ಕೊಟ್ಟಿದ್ರಂತೆ. ಅದನ್ನು ವೀಡಿಯೋ ಮಾಡ್ಕೊಂಡಿದ್ದಾಳೆ. ತುಂಬಾ ಟೇಸ್ಟಿಯಾಗಿತ್ತು ಅಂತ ಹೇಳ್ತಾ ಇದ್ಲು ಅವಳು. ಅವಳ ಫ್ರೆಂಡ್ಸ್ ಎಲ್ಲ ತಿನ್ಕೊಂಡು ಫೈನಲಿ ಮನೆಗೆ ಹೋಗಿ ಅವಳಿಗೇನೇನು ಬೇಕು ಆ ಥಿಂಗ್ಸ್ನೆಲ್ಲ ಎತ್ಕೊಂಡು
ಫೈನಲಿ ಹುಣಸೂರು ಕಡೆಗೆ ಹೊರಟಿದ್ದಾಳೆ.
ಅದನ್ನು ವೀಡಿಯೋ ಮಾಡ್ಕೊಂಡು ಬಂದಿದ್ದಾಳೆ. ಸೊ ಫೈನಲಿ ನಾವು ಪೂಜೆಗೆ ಎಲ್ಲ ತಯಾರಿಗಳನ್ನು ಮಾಡ್ಕೊಂಡಿದ್ದಾಯಿತು, ಬ್ಯಾಕ್ ಎಂಡಲ್ಲಿ ಏನೇನು ಮಾಡಬೇಕು ಅದನ್ನು. ಸೊ ಇಲ್ಲಿಗೆ ಈ ಥರ್ಸ್ಡೇ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ ಗೈಸ್. ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ. ನಿಮಗೆ ಗೊತ್ತಿರುತ್ತಲ್ವ ಎಷ್ಟು ಕ್ಲೀನಿಂಗ್ ಮಾಡ್ಕೊಬೇಕು, ಎಷ್ಟು ಪ್ರಿಪ್ರೇಷನ್ಸ್ ಮಾಡ್ಕೊಬೇಕು ಅಂತ. ಸೊ ಇದು ನೆಕ್ಸ್ಟ್ ಡೇ ವ್ಲಾಗ್, ಅಂದರೆ Saturday vlog. Around three o'clock ಆಗಿತ್ತು ಅನಿಸುತ್ತೆ. ನಾವೆಲ್ಲರೂ ಎದ್ದು ಫ್ರೆಶನ್ ಅಪ್ ಆಗಿ, ಪುರೋಹಿತರು ಹೇಳಿದರು, ನಾವು ಬರೋಕ್ಕಿಂತ ಮುಂಚೆ ನೀವು ನಿಮ್ಮ ದೇವ್ರ ಮನೆಗೆ ಪೂಜೆ ಎಲ್ಲನೂ ಮುಗಿಸಿ, ಅವ್ರು ಹೇಳಿದ್ದಂಥ ನೈವೇದ್ಯ ಹಾಗೆ ತಟ್ಟೆಗೆ ಕೆಲವೊಂದು ಐಟಮ್ಸ್ನ ಜೋಡಿಸಿಡಿ ಅಂತ ಹೇಳಿದರು. ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ಲು ನಮ್ಮಕ್ಕ. ಇಲ್ಲಿ ನಾ ದೇವ್ರ ಮನೆಗೂ ಪ್ರಿಪ್ರೇಷನ್ಸ್ ಆಗಬೇಕಾಗಿತ್ತು ಮತ್ತು ಪುರೋಹಿತರು ಹೇಳಿದ್ದು ಪ್ರಿಪ್ರೇಷನ್ಸ್ ಆಗಬೇಕಿತ್ತು. ಸೊ ಅರ್ಶಿನ ಕುಂಕುಮ ಎಲ್ಲನೂ ಹಾಕಿ ದೇವ್ರ ಮನೆಗೆ ಮಾವಿನ ತೋರಣನ ಕಟ್ಟಿ ಎಲ್ಲ ರೆಡಿ ಮಾಡ್ತಾಯಿದ್ವಿ. ಸೊ ಹಬ್ಬ ಹರಿದಿನಗಳಲ್ಲಿ ಮಾವಿನ ತೋರಣ ಕಟ್ಟಿದ್ರೆ ಅದ್ರ ಕಳೆನೇ ಒಂಥರ ಚೇಂಜ್ ಆಗಿಬಿಡತ್ತಲ್ವ? ಸೊ ಇನ್ಕಂಪ್ಲೀಟ್ ಅನ್ಸುತ್ತೆ ಅದನ್ನು ಕಟ್ಟಿಲ್ಲ ಅಂತ ಹೇಳಿದ್ರೆ. ಇಲ್ಲಿ ದೇವ್ರ ಮನೆಗೆಲ್ಲನೂ ಅಲಂಕಾರ ಮಾಡಿ ಫೈನಲಿ ನಮ್ಮ ಅಕ್ಕ ನೀಟಾಗಿ ಪೂಜೆ ಮಾಡಿ ಮುಗಿಸಿದ್ಲು. ಸೊ ಅದನ್ನು ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ದೇವ್ರ ಮನೆ. ಹಾಗೆಯೇ ಇಲ್ಲಿ ನಾನು ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಐದು ಥರದ ನೈವೇದ್ಯಗಳು ಮಾಡಬೇಕು ಅಂತ ಹೇಳಿದರು. ಸೊ ನಾವಿಲ್ಲಿ ಅವಲಕ್ಕಿ, ಕೋಸುಂಬರಿ, ಎಳ್ಳುಡಿ, ಮೊಸರನ್ನ ಮತ್ತು ಪುಳಿಯೋಗರೆ ಮಾಡೋಕ್ಕೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೆ. ಇದನ್ನೆಲ್ಲನೂ ಒಂದು ಬೌಲಲ್ಲಿ ಹಾಕಿ ತಟ್ಟೆಗಿಡಬೇಕು ಅಂತ ಹೇಳಿದರು. ನಾನು ಅದನ್ನೆಲ್ಲ ಮುಗಿಸೋಷ್ಟರಲ್ಲಿ ನಮ್ಮ ಅಕ್ಕ ಸ್ಯಾರಿ ಉಟ್ಕೊಂಡು ಎಷ್ಟು ಚೆನ್ನಾಗಿ ರೆಡಿ ಆಗ್ತಾಯಿದ್ಲು. ಸೊ ಅದನ್ನು ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ರು. ಇವಳು ನಾನು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಲ್ವಾ ಅಂತ ಪೋಸ್ ಬೇರೆ ಕೊಡ್ತಾಯಿದ್ಲು. ಸೊ ನಾನೇನು ವೀಡಿಯೋ ಮಾಡ್ಕೋತಿಲ್ಲ, ಇದನ್ನೆಲ್ಲ ಕಟ್ ಮಾಡ್ತೀನಿ ಅಂತ ರೇಗಿಸ್ಕೊಂಡು ಬಂದೆ. ಹಾಗೆ ನಾನು ಫೈನಲಿ ರೆಡಿ ಆಗ್ತಾಯಿದ್ದೆ. ನಾನು ಆಗಲೇ ಹೇಳ್ದಂಗೆ ಸ್ಪಿಂಜ್ ಬಿ ಬಿ ಕ್ರೀಮ್ ಹಾಗೆ ಲಿಪ್ಸ್ಟಿಕ್ ಇದು ಎರಡರಲ್ಲೇ ಮೇಕಪ್ನ ಮುಗಿಸ್ಕೊಂಡು ಬಿಡ್ತೀನಿ. ಈ ಒಂದು ಡ್ರೆಸ್ನ ನಾನು ಮೀಶೋಲಿ ತಗೊಂಡಿದ್ದಂಥದ್ದು, ಕಾರ್ಡ್ ಸೆಟ್. ನಿಮ್ಗೆ ಯಾರಿಗಾದ್ರೂ ಲಿಂಕ್ ಬೇಕು ಅಂದರೆ ಪ್ಲೀಸ್ ಕಾಮೆಂಟ್ ಮಾಡಿ, ನಾನು ಕಳಿಸ್ಕೊಡ್ತೀನಿ.
ನಾವು ಪೂಜೆ ಎಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ಪುರೋಹಿತರು ಸಹ ಬಂದರು. ಅವ್ರು ನೋಡಿದರೆ ದೇವ್ರ ಫೋಟೋನೇ ತರೋದು ಮರ್ತುಬಿಟ್ಟಿದ್ದಾರೆ. ಸೊ ನಮ್ಮನ್ನು ದೇವಸ್ಥಾನಕ್ಕೆ ಕಳಿಸಿದ್ರು, ದೇವ್ರ ಫೋಟೋನ ತೊಗೊಬನ್ನಿ ಅಂತ ಹೇಳಿ. ಆವಾಗಿಂದ ಏನಪ್ಪ ಇದು ಪೂಜೆ ಅಂತ ಇದ್ದಾರೆ, ಪ್ರಿಪ್ರೇಷನ್ಸ್ನ ಮಾಡ್ಕೊಳ್ತಾ ಇದ್ದಾರೆ, ಬಟ್ ಯಾವ ಪೂಜೆ ಏನು ಅಂತ ಹೇಳ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಸೊ ನಾವಿಲ್ಲಿ ಶನಿದೇವ್ರ ಕಥೆನ ಓದಿಸ್ತಾ ಇದ್ದೀವಿ, ಶನಿವಾರ ಆಗಿರೋದ್ರಿಂದ, ಶ್ರಾವಣ ಮಾಸ ಆಗಿರೋದ್ರಿಂದ. ಸೊ ಫೈನಲಿ ನಾವು ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಂತೂ ಎಲ್ಲ ದೇವ್ರುಗಳು ನಿಮಗೆ ನೋಡೋಕ್ಕೆ ಸಿಗ್ತವೆ. ನಾವಿಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಆ ಫೋಟೋನ ಇಸ್ಕೊಂಡು ಹೊರಟಿದ್ದೀವಿ. ಸೊ ಇಲ್ಲಿ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ ನಮಗೇನು ಬೇಕು ಅಂತ ಕೇಳಿಕೊಂಡ್ರೆ ಅದೆಲ್ಲ ನೆರವೇರುತ್ತೆ ಅಂತ ಹೇಳ್ತಾರೆ. ಸೊ ನಾವು ಫೈನಲಿ ಬೇಡಿಕೊಂಡು ಮನೆ ಕಡೆಗೆ ಹೊರಟಿದ್ವಿ. ನಮ್ಮಕ್ಕ ಎಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟಿದ್ಲು. ಅವಳಿಗೆ ರಂಗೋಲಿ ಬಿಡೋದಂದರೆ ತುಂಬ ಇಷ್ಟ. ಸೊ ಕ್ಯೂಟ್ ಕ್ಯೂಟಾಗಿ ರಂಗೋಲಿ ಬಿಡ್ತಾ ಇರ್ತಾಳೆ. ನಾವು ಫೈನಲಿ ಹೋಗಿ ಅವ್ರಿಗೆ ಫೋಟೋನ ಕೊಟ್ವಿ. ನಾವು ಹೋಗಿದ್ದು ಬರೋಷ್ಟರಲ್ಲಿ ಅವರು ಕಂಪ್ಲೀಟ್ ಎಲ್ಲನೂ ಅವ್ರಿಗೆ ಹೆಂಗೆ ಹೆಂಗೆ ಬೇಕು ಹಂಗಂಗೆಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ರು ಪೂಜೆಗೆ. ನಾನಿಲ್ಲಿ ನಿಮಗೆ ನೆಕ್ಸ್ಟು ರಾ ವಿಡಿಯೋನೇ ಹಾಕ್ತೀನಿ, ಅಂದರೆ ವಾಯ್ಸ್ ಓವರ್ ಏನೂ ಕೊಡೋದಿಲ್ಲ. Because ಅವರು ಕೆಲವೊಂದು ಮಂತ್ರಗಳನ್ನೆಲ್ಲ ಹೇಳ್ತಾಯಿದ್ರು, ಹಾಗೆ ಸ್ಟೋರಿ ಹೇಳ್ತಾಯಿದ್ರು, ಹೇಗೆ ಶನಿದೇವ್ರ ಕಥೆನ ಓದಿಸ್ಬೇಕು, ಯಾಕೆ ಓದಿಸ್ಬೇಕು, ಅದರಿಂದ ಯೂಸ್ ಏನು, ಅದರಿಂದ ಏನು ಒಳ್ಳೇದಾಗತ್ತೆ, ಅದನ್ನು ನಾವು ಕರೆಕ್ಟಾಗಿ ಫಾಲೋ ಮಾಡಿಲ್ಲ ಅಂದರೆ ನಮಗೇನು ಕೆಟ್ಟದಾಗತ್ತೆ, ಅದನ್ನೆಲ್ಲ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಸೊ ನಾನಿಲ್ಲಿ ಯಾವ ವಾಯ್ಸ್ ಓವರು ಕೊಡಲ್ಲ ಮುಂದಕ್ಕೆ.
ಓಂ ಗುರುದೇವತಾ ಮಹಾಗಣಪತಿ ದೇವತಾಭ್ಯೋ ನಮಃ. ಓಂ ನಮೋ ಮಹಾಗಣಪತಿ ಕಲಸದ ಪ್ರಾರ್ಥನೆ ಮಾಡಿ. ಬ್ರಹ್ಮ ವಿಷ್ಣು ಮಹೇಶ್ವರಾಯ ನಮಃ, ಸೃಷ್ಟಿಕರ್ತ ಬ್ರಹ್ಮದೇವಾಯ ನಮಃ, ಸರಸ್ವತ್ಯೈ ನಮಃ, ಓಂ ನಮೋ ಮಹಾಲಕ್ಷ್ಮೀ ನಮಃ, ಅಷ್ಟಲಕ್ಷ್ಮೀ ನಮಃ, ಧನಲಕ್ಷ್ಮೀ ನಮಃ, ಧಾನ್ಯಲಕ್ಷ್ಮೀ ನಮಃ, ಸಂತಾನಲಕ್ಷ್ಮೀ ನಮಃ, ವಿದ್ಯಾಲಕ್ಷ್ಮೀ ನಮಃ, ವಿಜಯಲಕ್ಷ್ಮೀ ನಮಃ, ಧನಲಕ್ಷ್ಮೀ ನಮಃ, ಧಾನ್ಯಲಕ್ಷ್ಮೀ ನಮಃ, ಗಜಲಕ್ಷ್ಮೀ ನಮಃ, ಆದಿಲಕ್ಷ್ಮೀ ನಮಃ. ಓಂ ನಮೋ ಜಗನ್ಮಾತಾ ಧನಲಕ್ಷ್ಮೀ ಪ್ರೀತ್ಯರ್ಥಂ ಅಷ್ಟಲಕ್ಷ್ಮೀ ದೇವತಾ ಪ್ರಾರ್ಥನಂ. ಓಂ ಸ್ವಾಹ. ಓಂ ನಮೋ ಕಳಸದೇವತಾಭ್ಯೋ ನಮಃ, ಬ್ರಹ್ಮ ವಿಷ್ಣು ಮಹೇಶ್ವರಾಯ ನಮಃ. ಕಳಸಸ್ಯ ಮುಖೇ ವಿಷ್ಣು ಕಂಠರುದ್ರಾಹ ಸಮ ಅಕ್ಷದ ಅಕ್ಷರ ಜೊತೆ ಇಟ್ಕೊಳ್ಳಿ, ಪಕ್ಕದಲ್ಲಿ ಇಟ್ಕೊಳ್ಳಿ, ಒಂಚೂರು ಹೂ ಬಿಡಿಸ್ಕೊಳ್ಳಿ, ಅದಕ್ಕೆ ಹೂ ಬಿಡಿಸಿ ಅದಕ್ಕೆ ಹಾಕೊಳ್ಳಿ ಅಕ್ಷದ ಕಾಳಿಗೆ.
ಹೂವು ಎಲ್ಲ ಇಟ್ಕೋ. ಇಲ್ಲಿ ಇಲ್ಲಿ ಹಾಂ.
ಆಗ ಪ್ರಾರ್ಥನೆ ಮಾಡಿ. ಕಳಸಸ್ಯ ಮುಖೇ ವಿಷ್ಣು ಕಂಠರುದ್ರ ಸಮಾಶ್ರಿತಃ ಮೂಲತತ್ರೋ ಮೂಲತತ್ರೋಸ್ದೋ ಬ್ರಹ್ಮಾಃ ಮಧ್ಯಮಾತೃಗಣಸ್ಪತಃ ಕುಕ್ಷಾತು ಸಾಗರಃ ಸರ್ವೇ ಸಪ್ತದ್ವೀಪ ವಸುಂಧರ ಋಗ್ವೇದೋ ಯಜುರ್ವೇದೋ ಸಾಮವೇದೋ ಅಥರ್ವಣಃ ಅಂಗೈಶ ಸಹಿತ ಮಹಾಕಾಯ ಕೋಟಿಸೂರ್ಯ ಸಮಪ್ರಭ. ತಾಂಬೂಲಂ ಸಮರ್ಪಯಾಮಿ, ನೈವೇದ್ಯಂ ಸ್ವೀಕಾರಯಾಮಿ. ಗಣಪತಿ ಒಂದು ಮಂಗಳಾರತಿ ಮಾಡಿ. ಓಂ ಗಂ ಗಣಾಧಿಪತಯೇ ನಮಃ. ಮಂಗಳಾರತಿಂ ಸಮರ್ಪಯಾಮಿ. ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಆತ್ಮನೆ ಒಂಚೂರು ಅಶ್ವಿನ ಇಟ್ಕೋಬೇಕು, ಮತ್ತೆ ಅಕ್ಷರ ಇಟ್ಕೊಳ್ಳಿ ಜೊತೆಗೆ ಹೀಗೆ ಹೂ ಇಟ್ಕೊಳ್ಳಿ ಇಲ್ಲಿ. ಈಗ ಮಂಗಳ ಸರ್ವ ವಿಘ್ನ ದೋಷ ಪರಿಹಾರಾರ್ಥಂ ಸಮಸ್ತ ವಿಘ್ನ ಪರಿಹಾರಾರ್ಥಂ ಗಣಪತಿ ಪ್ರಾರ್ಥನೆ. ಓಂ ಸ್ವಾಹ. ಅದನ್ನ ಇಟ್ಕೊಂಡು ನಮಃ. ಓಂ ನಮೋ ರಾಹುದೇವಾಯ ನಮಃ, ಓಂ ನಮೋ ಕೇತುದೇವಾಯ ನಮಃ, ಆದಿತ್ಯಾದಿ ನವದೇವತಾ ಪ್ರಾರ್ಥನಂ ಉಪಸ್ಥಿತಃ ಆವಾಹಿತಃ ಸಾಪರಿವಾರ ಕುಟುಂಬಸ್ಯ ಅಧಿದೇವತಾ ಪ್ರತ್ಯಯದೇವತಾ ಸಹಿತ ಸಾಪರಿ ಕುಟುಂಬಸ್ಯ ಆದಿತ್ಯಾದಿ ನವದೇವತಾ ಪ್ರತಿಷ್ಠಾಪಿತ ದೇವನಾಂಚ ಋಷೀಣಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ ಶ್ರೀ ಗುರುದೇವತಾ. ಓಂ ನಮೋ ಪಲಾಸಪುಷ್ಪಸಂಕಾಶಂ ತಾರಕಗ್ರಹಮಸ್ತಕಂ ರೋಧರುರಾತ್ಮಕಂ ಘೋರಂ ತಂ ಕಿದ ಪ್ರಣಮಾಮ್ಯಹಂ ಯದ್ಯುತ ನಿರ್ದೇಶಯಾಮಿ ಮೃತ್ಯುಂಜಯಾಯ ರುದ್ರ. ಪ್ರಜಾಪಾಲನೆ ಮಾಡ್ತಾ ಇದ್ದಂಥ ಮಹಾರಾಜ ಉಜ್ಜಯಿನಿ ಉಜ್ಜಯಿನಿ ರಾಜ್ಯದಲ್ಲಿ ಇರುವಂತಹದ್ದು. ಅಲ್ಲಿ ರಾಜ ವಿಕ್ರಮಾದಿತ್ಯ ಅಂತ ಹೆಸರನ್ನ ಉಳ್ಳವನಾಗಿದ್ದ. ಅವನು ಮಹಾಕಾಳಿಯ ಭಕ್ತನಾಗಿದ್ದ. ಅವನು ಮಹಾ ಮಹಾ ಒಂದು ಶಕ್ತಿವಂತನಾಗಿದ್ದ. ಅವನಿಗೆ ಚಂದ್ರಹಾಸ ಎಂಬ ಒಂದು ಕತ್ತಿ ಅವನಲ್ಲಿತ್ತು. ಆ ಚಂದ್ರಹಾಸ ಮನೆಗಳನ್ನು ಕಟ್ಟಿಸಿಕೊಂಡಿದ್ದಂಥ ಮಹಾ ದಾನಶೂರ ಕರ ದಾನಶೂರಂತಹ ವಿಕ್ರಮಾದಿತ್ಯ ಮಹಾರಾಜನು ಅವರು ಎಷ್ಟೇ ಧರ್ಮ ಮಾಡಿದ್ರು ಕೂಡ ಪ್ರಾರಬ್ಧವಶಾತ್ ಅಂತ ಹೇಳಿದ್ರೆ ಕರ್ಮಫಲ ಯಾರನ್ನೂ ಬಿಡುವುದಿಲ್ಲ. ಜನ್ಮ ಜನ್ಮ ಪಾಪಕರ್ಮ ಅನುಭವಿಸಲೇಬೇಕು ಅನ್ನೋ ಥರ ಅವನಿಗೆ ಕೂಡ ಶನಿಕಾಲ ಪ್ರಾಪ್ತವಾಗುತ್ತೆ. ಆಗ ಅವನಿಗೆ ಮಂಕುತನ ಉಂಟಾಗುತ್ತೆ. ಆಗ ಒಮ್ಮೆ ಇದಕ್ಕೆ ಮನಸ್ಸಲ್ಲಿ ತುಂಬ ಅಹಂಕಾರ ಬರುತ್ತೆ. ನಾನು ನಾನು ಯಾರಿಗೇನು ಕಮ್ಮಿ ಅನ್ನೋ ಅಹಂಕಾರ ಬಂದಾಗ ಅವನು ನಾನೊಬ್ಬ ಅಹಂಕಾರ ಬರಬಾರ್ದು. ಆ ಬಂದಾಗ ಅವನು ಯಾರ ಮಾತು ಕೇಳುವುದಿಲ್ಲ. ಆಗ ಅವನಿಗೆ ವಿನಾಶಕಾಲ ವಿಪರೀತ ಬುದ್ಧಿ ಅಂತ ಹೇಳ್ತಾರೆ. ಆ ವಿನಾಶಕಾಲದಲ್ಲಿ ಅತಿಯಾಗಿ ಬುದ್ಧಿ ಬರೋದು, ಸುಮ್ಮ ಸುಮ್ಮನೆ ನಗೋದು, ಸುಮ್ಮ ಸುಮ್ಮನೆ ಇದು ಮಾಡೋದು, ಆಗ ನನ್ನಷ್ಟು ಯಾರು ಇಲ್ಲ ಅಂತ ಅಹಂಕಾರ ಪಡೋದು. ಆವಾಗ ಅನ್ಕೋಬೇಕು ನಮ್ಗೆ ಏನೋ ಮಾಡ್ತಾರೆ. ಇವರಿಗೆ ಸಿಹಿ ಪೊಂಗಲ್ ನೈವೇದ್ಯ ಮಾಡ್ತಾರೆ. ಇವರಿಗೆ ಏಳು ಏಳು ಅಶ್ವಗಳು, ಕೆಂಪು ಅಶ್ವಗಳು ಇರ್ತದೆ. ಅಶ್ವಗಳು ಅಂದರೆ ಕುದುರೆಗಳು. ಅವರಿಗೆ ಕೆಂಪು ವಸ್ತ್ರ ತುಂಬ ಇಷ್ಟವಾದಂತಹ ವಸ್ತ್ರ. ಇವರನ್ನ ಸೂರ್ಯದೇವರನ್ನ ಪೂರ್ವ ದಿಕ್ಕಿನಲ್ಲಿ ಯಾವಾಗಲೂ ಇರ್ತಾರೆ. ಇವರನ್ನು ಪೂಜೆ ಮಾಡೋದ್ರಿಂದ ನಮ್ಮ ಸಮಸ್ತ ರೋಗ ರುಜಿನಗಳು ಪರಿಹಾರ ಆಗುತ್ತೆ. ಇವರು ಮಹಾ ತೇಜಸ್ವಿ ಸೂರ್ಯ, ಲೋಕಕ್ಕೆಲ್ಲ ಬೆಳಕನ್ನು ಕೊಡುವಂಥವನು. ಇವರು ಇಲ್ಲದಿದ್ದರೆ ಜಗತ್ತೇ ಕತ್ತಲ ಆವರಿಸ್ಕೊಳ್ತದೆ. ಇವರು ಪೂಜೆ ಮಾಡೋದ್ರಿಂದ ಎಲ್ಲವೂ ಪರಿಹಾರ ಆಗುತ್ತೆ, ಎಲ್ಲವೂ ಒಳ್ಳೇದ ಮಾಡಿ. ಹಾ ಮಂತ್ರಾಸನ ಸ್ವಾಮಿ ಸಮರ್ಪಯಾಮಿ. ಮಂಗಳಾರತಿ ತಗೊಳ್ಳಿ. ಎಲ್ಲ ಆರಾಧನೆ ಮಾಡೋದ್ರಿಂದ ನಮ್ಮ ಸಮಸ್ತ ಕಷ್ಟಗಳು ಪರಿಹಾರ ಆಗ್ತದೆ. ಆ ದೇವರ ಚಂದ್ರ ಚಂದ್ರದೇವರ ಅನುಗ್ರಹದಿಂದ ಅವನಿಗೆ ಸುಖಶಾಂತಿಯನ್ನು ಸಿಗುತ್ತದ್ದು. ಸಾವಿಗೆ ಪಾಯಸ, ಅಕ್ಕಿ ಪಾಯಸ ನೈವೇದ್ಯ ಮಾಡ್ತಾರೆ. ಇವರಿಗೆ ಬಿಳಿ ವಸ್ತ್ರ ತುಂಬಾ ಶ್ರೇಷ್ಠವಾಗಿರುತ್ತೆ. ಇವರು ಅಗ್ನಿಮೂಲಲ್ಲಿರ್ತಾರೆ. ಇವರನ್ನು ಪೂಜೆ ಮಾಡೋದ್ರಿಂದ ಸಮಸ್ತ ಸ್ವೀಕಾರಯಾಮಿ, ನೈವೇದ್ಯ ಸಮರ್ಪಯಾಮಿ. ಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ಚ ಮಂಗಳಂ ಪ್ರಣಮಾಮ್ಯಹಂ. ಇವನ ಕೃಪೆ ಇಲ್ಲ ಅಂದ್ರೆ ನಮ್ಗೆ ಏನು ಸಿಗುವುದೂ ಇಲ್ಲ. ಮಂಗಳದೇವ. ಓಂ ನಮೋ ಹಿಮಾಕುಂದ ಮಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವ ಪ್ರಣಮಾಮ್ಯಹಂ. ಭಾರ್ಗವ ದೇವತಾ ಪ್ರಾರ್ಥ ಸುಖದೇವತಾ ಪ್ರೀತ್ಯರ್ಥಂ ಮಂಗಳ ಮಂತ್ರಾಕ್ಷ ಸಮರ್ಪ. ಕುದುರೆ ಗೆಲ್ಲೋದೆಲ್ಲ ರಾವಣೇ ಕಾರಣ ಅಂತ ಹೇಳ್ತಾರೆ. ರಾವದೇವ್ರ ಪೂಜೆ ಅಂತ ಆಗ ಏಳನೇ ಪಂಡಿತ ಕೂಡ ಎದ್ದು ಹೇಳ್ತಾ ಇದ್ದಾನೆ. ರಾವದೇವ್ರ ಪೂಜೆ ಮಾಡಿ. ಓಂ ನಮೋ ಸ್ವಾಹ. ಓಂ ನಮೋ ಕೇತು ದೇವತಾಭ್ಯೋ ನಮಃ. ಇಲ್ಲಿ ಮಹಾರಾಜರು ಪ್ರತಿಯೊಬ್ಬರಿಗೂ ನಾನೊಬ್ಬ ಅಹಂಕಾರ ಬಂದಾಗ ಅದನ್ನ ತಗ್ಗಿಸಿ ಬಗ್ಗಿಸಿ ನಮ್ಮನ್ನ ಒಳ್ಳೆಯ ಜ್ಞಾನ ವೈರಾಗ್ಯ ಕಡೆ ತೆಗೆದುಕೊಂಡು ಹೋಗುವಂಥವ್ರು ಶನೀಶ್ವರ ಮಹಾರಾಜರು ಇವರ. ಆಗ ರಾಜ ವಿಕ್ರಮಾದಿತ್ಯನಿಗೆ ತುಂಬಾ ಶರಣ್ಯಾಯ ವರಣ್ಯಾಯ ಸರ್ವೇಶಾಯ ನಮೋ ನಮಃ. ಆಗ ಆದ ಗಂಧದ ಕಡ್ಡಿ ಸುವಾಸನೆ ಗಂಧದ ಕಡ್ಡಿ ಹೆಚ್ಚಿರ್ತಾಳೆ ಮತ್ತು ವಿಶೇಷವಾಗಿ ಹಾಡನ್ನ ಸಂಗೀತ ಹೇಳ್ತಾಳೆ. ಆದರೂ ಇಲ್ಲಿ ಚಿತ್ರ ಆಗೋದಿಲ್ಲ ವಿಕ್ರಮಾದಿತ್ಯನಿಗೆ. ಸರಿ, ಇನ್ನೇನು ಮಾಡಿದ್ದಾರೆ ನೋಡಿ.
ಅಲ್ಲಿನ ರಾಣಿ, ಅಲ್ಲಿನ ರಾಣಿಯ ಮಗಳು, ಅವಳು ನೋಡ್ತಾಳಂತೆ, ರಾಜನ ಮಗಳು, ಏನಿದು ಎಲ್ಲ ಕಡೆ ದೀಪ ಹತ್ಕೊಂತಲ್ಲ, ತುಂಬ ಆಶ್ಚರ್ಯವಾಗಿದೆ, ಅಲ್ಲಿ ಯಾರು ಇಷ್ಟು ತುಂಬ ಸಂಗೀತ ಹಾಡಿರ್ತಾರೆ ಯಾರು ಅಂತ ಕೇಳಿದಾಗ ತುಂಬ ಸಂ ತುಂಬ ಸಂ ತುಂಬ ಚೆನ್ನಾಗಿ ಹಾಡಿರ್ತಾರೆ, ಅವ್ನು ಕರ್ಕೊಂಬನ್ನಿ ಅಂತ ತನ್ನ ತನ್ನ ಸಖಿಗೆ ಹೇಳ್ತಾಳಂತೆ ಅಲ್ಲಿನ ರಾಜನ ಮಗಳು.
ಹ್ಞೂ, ನೋಡ್ಕೋತೀನಿ.
ಭಗವಂತನ ಒಂದು ಹಿಡಿ ನೈವೇದ್ಯ
ಅಲ್ಲೇ ಇದೆ, ಬರ್ತಾ ಇದ್ದೀನಿ ನಾನು.
ಕಷ್ಟ ಕೊಡಬೇಡ, ನಿನ್ನನ್ನು ನಿನ್ನಿಂದಲೇ ನನ್ನ ಪರಿಹಾರ ಆಯ್ತು ನನಗೆ, ಈ ಥರ ತುಂಬ ನನ್ನ ನನ್ನನ್ನೇ ನೀನು ಮಾಡಬೇಕು ಕಷ್ಟ ಬಂದಾಗ ರಾವಣಗೂ ತುಂಬ ತೊಂದರೆ ಕೊಟ್ಟಿದ್ದೇನೆ ಅಂತ ಹೇಳಿ ಯಾಕಂದ್ರೆ ಹೇಳ್ತಾನೆ, ನಿನಗೇನು ಬೇಕು ಪುನಃ ಕೇಳಿದಾಗ ಎಲ್ಲ ನಿನ್ನಷ್ಟು ನನಗೆಲ್ಲ ಒಳ್ಳೇದಾಗಬೇಕು, ಲೋಕಿಗೆ ಯಾರಿಗೂ ನೈವೇದ್ಯಾಂ ಸಮರ್ಪಯಾಮಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಪೂಜೆ ಎಲ್ಲ ಎಷ್ಟು ಚೆನ್ನಾಗಾಯಿತು ಅಂತ. ಪುರೋಹಿತರು ತುಂಬಾ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಒಂದೊಂದು ಸೆಂಟೆನ್ಸ್ಗೂ ಅರ್ಥ ಹೇಳಿಕೊಟ್ಟು ನಮ್ಮ ಹತ್ರನೂ ಮಂತ್ರ ಹೇಳಿಸಿ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಹಾಗೆ ಪೂಜೆ ಎಲ್ಲ ಮುಗಿದು ಅವರು ಹೊರಟರು. ಇಲ್ಲಿ ನಾವು ಅಕ್ಷತೆ ಹಾಕಿ ನಮ್ಮ ಮನೆ ದೇವರಿಗೆ ಬೇಡಿಕೊಂಡು ನಮಸ್ಕಾರ ಮಾಡಬೇಕಿತ್ತು, ಅದನ್ನು ಹೇಳ್ಬಿಟ್ಟು ಹೋಗಿದ್ರು. ಸೊ ಇಲ್ಲಿ ಒಬ್ಬೊಬ್ಬರಾಗಿ ಪೂಜೆ ಮಾಡಿ ಮತ್ತೊಂದು ಸಲ ನಮ್ಮ ಮನಸ್ಸಲ್ಲಿ ಏನಿದೆಯೋ ಇಷ್ಟಾರ್ಥಗಳನ್ನೆಲ್ಲ ಬೇಡಿಕೊಂಡು ಅಕ್ಷತೆ ಹಾಕಿ ಅದನ್ನೆಲ್ಲ ಪೂರೈಸಪ್ಪ ಅಂತ ನಮಸ್ಕಾರ ಮಾಡ್ಕೊಂಡ್ವಿ. ಸೊ ಗೈಸ್, ಇವತ್ತಿಗೆ ಇಲ್ಲಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮ ಸಿಗ್ತೀನಿ ಮತ್ತೊಂದು ವ್ಲಾಗ್ ಜೊತೆಗೆ. ಪ್ಲೀಸ್ ನಮ್ಮ ವಿಡಿಯೋನ ಸಪೋರ್ಟ್ ಮಾಡಿ, ಹೀಗೆ ನಿಮ್ಮ ಸಪೋರ್ಟ್ ನಮಗಿರಬೇಕು, because ಇನ್ನೂ ಮುಂದೆ ಬೇರೆ ಬೇರೆ ವೀಡಿಯೋಸ್ನ ಮಾಡೋಕ್ಕೆ ಹೆಲ್ಪ್ಫುಲ್ ಆಗುತ್ತೆ. Thank you.